ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಊರ ನಡುವೆ ಒಂದು ಬೇಂಟೆ ಬಿದ್ದಿತ್ತು. ಊರ ನಡುವೆ ಒಂದು ಬೇಂಟೆ ಬಿದ್ದಿತ್ತು, ಆರು ಕಂಡವರು ತೋರಿರಯ್ಯ. ಊರಿಗೆ ದೂರುವೆನ ಗುಸೆಯ ನಿಕ್ಕುವೆ, ಅರಸುವೆನೆನ್ನ ಬೇಂಟೆಯ, ಅರಿತು ಮರೆಯದೆ ಒಂದು ಬೇಂಟೆಯ ನಾಡಿದನು, ಅರಸಿಕೊಡ ಚನ್ನ ಮಲ್ಲಿಕಾರ್ಜುನ. ಊರ ನಡುವೆ ಒಂದು ಬೇಂಟೆ ಬಿದ್ದಿತ್ತು, ಆರು ಕಂಡವರು ತೋರಿರಯ್ಯ. ಊರಿಗೆ ದೂರುವೆನ ಗುಸೆಯ ನಿಕ್ಕುವೆ, ಅರಸುವೆನೆನ್ನ ಬೇಂಟೆಯ, ಅರಿತು ಮರೆಯದೆ ಒಂದು ಬೇಂಟೆಯ ನಾಡಿದನು, ಅರಸಿಕೊಡ ಚನ್ನ ಮಲ್ಲಿಕಾರ್ಜುನ, ಅರಸಿಕೊಡ ಚನ್ನ ಮಲ್ಲಿಕಾರ್ಜುನ. ಊರೆಂದರೆ ಪಂಚಭೂತಾತ್ಮಕವಾದ ಕಾಯವೆಂಬ ಗ್ರಾಮ, ಶರೀರ. ಕಾಯ ಕಾಂತಾರವ ಹೊಕ್ಕು ಬೇಂಟೆಯ ನಾಡಿ ಮಾಯಾ ಮೋಹದ ಮೃಗಗಳ ಕೊಲ್ಲಿರೋ ಎಂದು ಸರ್ಪಭೂಷಣರು ಹಾಡಿದ್ದಾರೆ. ಅಕ್ಕ ಪ್ರತಿಪಾದಿಸಿದ ಬೇಂಟೆ ಮಾಯಾ ಮೋಹದ ಮೃಗವಲ್ಲ. ವಿಭಿನ್ನ ವ್ಯಕ್ತಿಗಳ ಬೇಂಟೆ ಸಾಮಾನ್ಯವಾಗಿ ಭಿನ್ನವಾಗಿರುತ್ತದೆ. ತರುಣನ ಬೇಂಟೆ ತರುಣಿಯಾಗಿರುತ್ತಾಳೆ, ವ್ಯಾಪಾರಿಯ ಬೇಂಟೆ ಗ್ರಾಹಕನಾಗಿರಬಹುದು, ಲಾಭವಾಗಿರಬಹುದು. ಹೀಗೆ ಅವರವರ ಇಚ್ಛೆಯಂತೆ ಬೇಟೆಯೂ ಬೇರೆಯಾಗಿರುತ್ತದೆ. ಪ್ರಾರಂಭದಲ್ಲಿ ತಿಳಿಸಿದಂತೆ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಎಂಬ ಗುರಿ ಅಕ್ಕನದು. ಸರ್ಪಭೂಷಣರು ಕಾಂತಾರದಲ್ಲಿ ಅಂದರೆ ಅಡವಿಯಲ್ಲಿ ಮಾಯಾಮೋಹದ ಮೃಗಗಳ ಬೇಂಟೆಯಾದರೆ ಅಕ್ಕನು ಊರ ನಡುವೆ ಬೇಂಟೆಯಾಗಿದ್ದಾಳೆ. ಆರು ಕಂಡವರು ತೋರಿರಯ್ಯ, ಆರು ಕಂಡವರು ತೋರಿರಯ್ಯ ಎಂದು ಪ್ರಶ್ನಿಸಿದ್ದಾಳೆ. ಬಹುಶಃ ಮಾನವ ಮಾತ್ರರು ತಮ್ಮ ಗುರಿಯನ್ನ ಏರುವುದು ವಿರಳ. ಊರ ಮಧ್ಯದಲ್ಲಿ ಬೇಂಟೆ ಇದ್ದಾಗ ಅದನ್ನು ಯಾರಾದರೂ ಪಡೆಯಬಹುದಿತ್ತು. ಇದು ಊರಿನವರಿಗೆ ತಿಳಿದಿಲ್ಲ. ಆದರೂ ಆ ತಾಯಿ ಊರಿಗೆ ದೂರುವೆನು, ಊರ ಜನರಿಗೆ ಫಿರ್ಯಾದಿ ಮಾಡಿದ್ದೇನೆ, ಆ ಬೇಂಟೆಯ ಸುಳುಹನ್ನ ತಿಳುಹಲು ಕೇಳಿದ್ದಾಳೆ. ನೀವಾರೂ ಅದರ ಗುರುತನ್ನ ಹೇಳದಿದ್ದರೆ ನಾನೇ ಹುಡುಕುವೆನು. ನಾನು ಸ್ವತಃ ಅದನ್ನ ತಿಳಿದು ಮರೆಯದೆ ಒಂದು ಬೇಂಟೆಯ ನಾಡಿದೆನು ಎನ್ನುತ್ತಾಳೆ. ಆತ್ಮನಲ್ಲಿರುವ ಮಹಾಚೈತನ್ಯದ ಚುಳುಕಾದ ಇಷ್ಟಲಿಂಗವನ್ನ ಪಡೆದೆನು ಎಂಬ ಭಾವವು ವ್ಯಕ್ತವಾಗುತ್ತದೆ. ಕೊನೆಯದಾಗಿ ತನ್ನ ಬೇಂಟೆಯ ಸ್ವರೂಪವನ್ನೇ ತಿಳಿಸುತ್ತಾಳೆ. ಚನ್ನ ಮಲ್ಲಿಕಾರ್ಜುನನಿಗೆ ಹುಡುಕಿಕೊಡು ಎನ್ನುವಳು. ಆದರೆ ಆತನೇ ತನ್ನ ಬೇಂಟೆ ಎಂಬ ಧ್ವನಿ ಮೂಡಿಬರುವುದು. ಊರ ನಡುವೆ ಒಂದು ಬೇಂಟೆ ಬಿದ್ದಿತ್ತು, ಆರು ಕಂಡವರು ತೋರಿರಯ್ಯ. ಊರಿಗೆ ದೂರುವೆನ ಗುಸೆಯ ನಿಕ್ಕುವೆ, ಅರಸುವೆನೆನ್ನ ಬೇಂಟೆಯ, ಅರಿತು ಮರೆಯದೆ ಒಂದು ಬೇಂಟೆಯ ನಾಡಿದೆನು, ಅರಸಿಕೊಡ ಚನ್ನ ಮಲ್ಲಿಕಾರ್ಜುನ, ಅರಸಿಕೊಡ ಚನ್ನ ಮಲ್ಲಿಕಾರ್ಜುನ.